ಇಲ್ಲಿ ಶ್ರೀನಿವಾಸ ರಾಜು ಅವರ ಸಕ್ಸಸ್ಸಿನ ಮತ್ತು ವಿಸ್ಮಯದ ಪ್ರಶ್ನೆ ಏನು ಅಂತಂದರೆ, ಎರಡು, ಒಂದು ದಂಡುಪಾಳ್ಯದಂಥ ಸಿನಿಮಾ ಮಾಡಿ ಯಶಸ್ಸನ್ನು ಪಡೆದಂಥ ನಿರ್ದೇಶಕ, ಒಂದು ಕೌಟುಂಬಿಕವಾದಂಥ ಒಂದು ಸರಳವಾದಂಥ ಪ್ರೇಮ ಕಥೆಯನ್ನು ಅದನ್ನು ಅತ್ಯಂತ ವಿರಳವಾಗಿ ವಿಕ್ಷಿಪ್ತವಾಗಿ ಹೇಳುವ ಮೂಲಕ, ನಾನ್ ಲೀನಿಯರ್ ಒಂದು ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡುವ ಮೂಲಕ ಗೆಲುವನ್ನು ಸಾಧಿಸಿದ್ದು. ಮತ್ತು ಗಣೇಶನ ಸಿನಿಮಾದ ಬಗ್ಗೆ ಹೇಳಬೇಕಾದಾಗ ಮುಂಗಾರು ಮಳೆಯನ್ನು ಇವತ್ತೇನು ನೆನಪಿಸ್ಕೊಳ್ತಾರೆ, ಆ ನೆನಪಿಸ್ಕೊಳ್ಬಹುದೇ ಹೊರತು ಮುಂಗಾರು ಮಳೆಗೆ ಕಂಪ್ಯಾರಿಸನ್ ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ನೆನಪಿಡಿ. ಮುಂಗಾರು ಮಳೆ ಮುಂಗಾರು ಮಳೆ, ಮುಂಗಾರು ಮಳೆಗೆ krishnam pranaya sakhi ಪರ್ಯಾಯವಲ್ಲ. ಅದನ್ನು ಕಂಪೇರ್ ಮಾಡಿ ನಾವು ಮಾತಾಡೋದು ಕೂಡ ತಪ್ಪು. ಗಣೇಶನಿಗೆ ನಿರ್ದೇಶಕರು ಅರ್ಥ ಮಾಡಿಕೊಂಡು ಕಥೆಯನ್ನು ಮಾಡಬೇಕು, ಸ್ಕ್ರಿಪ್ಟನ್ನು ಮಾಡಬೇಕು. ಗಣೇಶನ ಶಕ್ತಿ ನಾಭಿ ಏನಿದೆ ಅಲ್ಲಿ ಬೆರಳಾಡಿಸುವ ಮೂಲಕ ಅವರನ್ನು ಕುಣಿಸಬೇಕು, ಅವರನ್ನು ಆಹ್ವಾನಿಸಬೇಕು, ಅವರನ್ನು ನಾವು ಆಕೃತಿಗೊಳಿಸಬೇಕು. ಅದನ್ನು ಶ್ರೀನಿವಾಸ ರಾಜು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಎಲ್ಲರೂ ನೋಡಿ, ಕುಟುಂಬ ಸಮೇತ. ಬಹಳ ಕಾಲ ಆಗಿತ್ತು, ಮಕ್ಕಳು ಮರಿ ಮುದುಕರು ಎಲ್ಲರೂ ನೋಡಬಹುದಾದಂಥ ಸದಭಿರುಚಿಯ ಯಾವುದೇ ಒಂದು ಕಿಲುಬಿಲ್ಲದ ಒಳ್ಳೆಯ ಶುದ್ಧ ಚಿತ್ರ. ಕನ್ನಡ ಚಿತ್ರರಂಗಕ್ಕೆ ಬಿದ್ದ ಬರದ ಎಲ್ಲ ನೆರಳನ್ನು ಭೀಮ ಮತ್ತು ಕೃಷ್ಣ ಸೇರಿ ಒರೆಸಿ ಹಾಕಿದ್ದಾರೆ. ಅಲ್ಲಿ ಜನಪ್ರಿಯತೆಯ ಒಂದು ಎರಡು ಕಣ್ಗಳು ಮತ್ತೆ ಓಪನ್ ಆಗಿದ್ದಾವೆ. ಹಾಗಾಗಿ ಕೃಷ್ಣ ಭೀಮ ಇಬ್ಬರೂ ಸೇರಿ ದಾಂಗುಡಿ ಇಡ್ತಾ ಇದ್ದಾರೆ. ನಾನು ಬಹಳ ವರ್ಷಗಳ ನಂತರ ರಾತ್ರಿ 10 ಗಂಟೆ ಸಿನಿಮಾಕ್ಕೆ ಹೋಗ್ತೇನೆ ನಾನು ಯಾವಾಗಲೂ ಸಾಮಾನ್ಯ. ಬಹಳ ವರ್ಷಗಳ ನಂತರ ಇದೇ ಒಂದು ಸೀನನ್ನು ನಾನು ಹಿಂದಿನ ಸಿನಿಮಾಗಳಲ್ಲಿ ನೋಡಿದ್ದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದನ್ನು ನೋಡುವ ಸೌಭಾಗ್ಯವೇ ನನ್ನ ಕಣ್ಣಿಗೆ ಸಿಕ್ಕಿರಲಿಲ್ಲ. ಏನದು ಅಂತಂದರೆ, ಇದೇ ದ್ವಾಪರ ದ್ವಾಪರ ಹಾಡಿಗೆ ಬಹುಶಃ ಅವರು ಗೃಹಸ್ಥ, ಮದುವೆಯಾಗಿ ಮಕ್ಕಳಿರುವಂಥ ಮನುಷ್ಯ, ಸ್ಕ್ರೀನಿನ ಎದುರು ಹೋಗಿ ಆ ಇಡೀ ಹಾಡಿಗೆ ಕುಣಿದು ಮತ್ತೆ ಹಾಡು ಮುಗಿದ ಮೇಲೆ ಇಡೀ ತುಂಬಿ ತುಳುಕುತ್ತಾ ಇರುವಂಥ ಥಿಯೇಟ್ರಲ್ಲಿ ಒಕ್ಕೊರಲಿನಿಂದ ಒಂದು ಅಭಿನಂದನೆ, ದ್ವಾಪರ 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 ಅಂತ ಕೂಗಿದ ಕೂಗು ನನ್ನ ಕಿವಿಗೆ ಕೇಳಿಸಿತು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈಗಷ್ಟೇ ನಿಮ್ಮೊಂದಿಗೆ ಭೀಮಾ ಸಿನಿಮಾದ ಯಶಸ್ಸು ಮತ್ತು ಅದರೊಳಗಿನ ಈ ಯುವ ಸಮಾಜ ಡ್ರಗ್ಸ್ನಿಂದ ಮತ್ತು ಗಾಂಜಾದಿಂದ ಎಂಥ ಒಂದು ವಿಷಾದಕರವಾದಂಥ ಬದುಕನ್ನು ಬದುಕ್ತಾ ಇದ್ದಾರೆ, ಅದರ ವಿರುದ್ಧವಾದಂಥ ಒಂದು ಹೋರಾಟದ ಕಹಳೆಯನ್ನು ಭೀಮಾ ಹೇಗೆ ಸಾರಿದ್ದಾನೆ ಅನ್ನೋದರ ಬಗ್ಗೆ ನಿಮಗೆ ಮಾತಾಡಿದ್ದೆ. ಭೀಮನಿಗೂ ಕೃಷ್ಣನಿಗೂ ಬಹಳ ಆಪ್ತವಾದಂಥ ಸಂಬಂಧ. ಮಹಾಭಾರತವನ್ನು ನೀವು ನೋಡಿದ್ದೀರಿ, ಕೇಳಿದ್ದೀರಿ. ಕೃಷ್ಣ ಹಲವು ಘಟನೆಗಳಿಗೆ ಭೀಮನನ್ನು ನಾಯಕನಾಗಿಸ್ತಾನೆ. ಮಹಾಭಾರತ ಹಲವು ಕಾರಣಗಳಿಗೆ ಭೀಮನೇ ನಾಯಕ, ಆದರೆ ಕೃಷ್ಣನ ಮೂಲಕ ಅವನು ನಾಯಕ. ಎಲ್ಲೋ ಒಂದು ಕಡೆ ಈ ಭೀಮ ಕೃಷ್ಣ ಅನ್ನುವಂಥ ಈ ಎರಡು ಪದಗಳನ್ನು ಮತ್ತು ಸಂಗತಿಗಳನ್ನು, ಕಾವ್ಯದ ಮೂಲ ಧಾತುವನ್ನು ಇಟ್ಟುಕೊಂಡು ನಿಮ್ಮೊಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ ಅಂತ ಅರ್ಥ ಏನು ಅಂತಂದರೆ, ಭೀಮ ಬಂದ ಹೊತ್ತಿನಲ್ಲೇ ಕೃಷ್ಣಂ ಪ್ರಣಯ ಸಖಿ ಸಿನಿಮಾವು ಬಂದಿದೆ. ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. 2006 ಮುಂಗಾರು ಮಳೆ, ದುನಿಯಾ ಎರಡು ಸಿನಿಮಾಗಳು ಚಿತ್ರರಂಗದ ಒಂದು ವಿಕ್ಷಿಪ್ತ ಸಂಕ್ರಮಣ ಸ್ಥಿತಿಯಲ್ಲಿ ಬಂದು ಅದರ ಇಡೀ ಮೂಡನ್ನು ಮತ್ತು ಭವಿಷ್ಯವನ್ನು ಬದಲಾಯಿಸಿತು. ಒಂದು ಪ್ರೀತಿಯ ಆತ್ಯಂತಿಕ ನೆಲೆಯಲ್ಲಿ ಗನಿ ಕಟ್ಟಿದರೆ, ಇನ್ನೊಂದು ಸೂರ್ಯವರ ಮೂಲಕ ಅತ್ಯಂತ ರಾ ಆಗಿ ಬಂದಂಥ ಸಾಮಾನ್ಯರ ಹೀರೋ ಅಂತಲೇ ಕರೆಸಿಕೊಂಡಂಥ, ಸಾಮಾನ್ಯ ಜಗತ್ತಿನ ಹೊಕ್ಕಳನಿಂದಲೇ ಹುಟ್ಟಿ ಬಂದಂಥ ವಿಜಯ್ ದುನಿಯಾ ವಿಜಯ್ ಆಗಿ ದಾಖಲಾದಂಥ ಕಥೆ. ಇಬ್ಬರೂ ಏಕಕಾಲದಲ್ಲಿ ಎಂಟ್ರಾದರು, ಇಬ್ಬರೂ ಏಕಕಾಲದಲ್ಲಿ ಸ್ಟಾರ್ಗಿರಿಯನ್ನು ಪಡ್ಕೊಂಡ್ರು. ಮುಂಗಾರು ಮಳೆಯ ಯಶಸ್ಸು ಯಾವ ಮಟ್ಟದಲ್ಲಿತ್ತು ಅಂತಂದರೆ, ಗಣೇಶ್ ಮತ್ತು ಶಿಲ್ಪಾ ಅವರ ಆಪ್ತ ನಾನು ಅನ್ನುವ ಕಾರಣಕ್ಕಾಗಿಯೋ ಏನೋ ಗೊತ್ತಿಲ್ಲ, ಒಂದು ಅರ್ಥದಲ್ಲಿ ಗಣೇಶ್ ಅವರ ಡೇಟ್ ಕೊಡಿಸಿದರೆ ನಿಮಗೆ ನಾವು ಬಹಳ ಆಭಾರಿಯಾಗಿರ್ತೇವೆ ಅನ್ನುವ ಕಾರಣದಿಂದ ಕೋಟಿ ಕೋಟಿಗಳನ್ನು ಇಟ್ಟುಕೊಂಡು ನನ್ನ ಸುತ್ತಲೂ, ಜನಾರ್ದನ್ ಹೋಟೆಲಿನ ನನ್ನ ರೂಮಿನ ಸುತ್ತಲೂ ಬಹಳಷ್ಟು ಜನ ಗಿರ್ಕಿ ಹೊಡೆದದ್ದನ್ನು ಈಗ ನೆನಪಿಸಿಕೊಂಡ್ರೆ ರೋಮಾಂಚಕಾರಿಯಾದಂಥ ನೆನಪದು. ಹಾಗೇನೇ ವಿಜಿಯನ್ನು ಕೂಡ ಪರಿಚಯಿಸ್ಕೊಡಿ, ನಮಗೆ ಡೇಟ್ ಕೊಡಿಸಿ ಅಂತ ನನಗೆ ಬಹಳಷ್ಟು ಜನ ಕೇಳಿದರು.
ಈ ನೆನಪುಗಳನ್ನು ಇಟ್ಟುಕೊಂಡು ನೋಡಿದಾಗ ಮತ್ತೆ ಆ ದಿನಗಳು ಮರುಕಳಿಸಿದವೆ ಅಂತ ಅನಿಸ್ತಾ ಇದೆ. ಭೀಮಾ ಗೆಲುವಿನ ಇಡೀಯದಾದಂಥ ಒಂದು ಛಾಪನ್ನು ಮೂಡಿಸುವ ಮೂಲಕ ತನ್ನ ವೈಯಕ್ತಿಕ ಜೀವನದ ಸ್ಟಾರ್ ವ್ಯಾಲ್ಯೂವನ್ನು ಮತ್ತೆ ಮರುನೊಂದಾಯಿಸಿಕೊಳ್ಳುವ ಕೆಲಸವನ್ನು ಮಾಡಿದರೆ, ಅದೇ ಗಣೇಶ್ ಅದೇ ಸ್ಥಿತಿಯಲ್ಲಿದ್ದರು. ಗಾಳಿಪಟ 2 ಬಂತು, ಯೋಚನೆ ಮಾಡಿದಂಥ ಅಥವಾ ನಿರೀಕ್ಷಿಸಿದಂಥ ಯಶಸ್ಸು ಸಿಗಲಿಲ್ಲ. ಅದು ಒಂದು ರೀತಿಯ ಓಕೆ ಓಕೆ ಹಿಟ್ಟು. ಅದರ ಆಜುಬಾಜಿನಲ್ಲಿ ಸುಮಾರು ಸಿನಿಮಾಗಳು ಬಂದವು, ಎಲ್ಲೂ ಅದು ಗಣೇಶನ ಗೋಲ್ಡನ್ ಸ್ಟಾರ್ ಅನ್ನುವ ಆ ಗೋಲ್ಡಿಗೆ ಬೆಲೆ ತರುವ ಮತ್ತೆ ಹೊಳಪು ತರುವ ಕೆಲಸವನ್ನು ಅದು ಮಾಡಿರಲಿಲ್ಲ. ಒಂದು ಅರ್ಥದಲ್ಲಿ ಮುಂಗಾರು ಮಳೆಯ ಛಾಪು, ಆ ಇತಿಹಾಸ ಮುಂದೆ ಬರ್ತಾ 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 ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಮತ್ತೆ ಅದು ಗನಿ ಕಟ್ಟಿತು, ಮತ್ತೆ ಅದು ಮರುಕಳಿಸಿತು. ಅದರ ನಂತರ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಮತ್ತೊಂದು ಭರ್ಜರಿಯಾದಂಥ super duper hit, mega hit ಅನ್ನುವಂಥದ್ದು ಮತ್ತೆ ಅವರಿಗೆ ಇಡೀಯದಾದಂಥ ಚಿತ್ರರಂಗದಲ್ಲಿ ಥಿಯೇಟ್ರಿಗೆ ಜನವನ್ನು ಚುಂಬಕದ ಹಾಗೆ ಸೆಳೆಯುವಂಥ ಕ್ಷಣಗಳು ಮತ್ತೆ ಬಂದಿರಲಿಲ್ಲ. ಅದಕ್ಕೆ ಕಾರಣಗಳು ಇದ್ದವು. ಗಣೇಶ್ ಸ್ವತಃ ಇಲ್ಲಿ ಬೇರೆ ಬೇರೆ ಪ್ರಯತ್ನಕ್ಕೆ ಮುಖ ಮಾಡಿದ್ದು ಒಂದು, ಗಣೇಶ್ ಅವರನ್ನು ಅರ್ಥ ಮಾಡಿಕೊಳ್ಳದೇನೆ ಅವರನ್ನು ಬೇರೆ ಬೇರೆ ಕತೆ ಮತ್ತು ಕಥಾನಕದ ಮೂಲಕ ಪ್ರಾಯೋಗಿಕವಾಗಿ ಜನರ ಎದುರು ಇಡುವಂಥ ಒಂದು ಪ್ರಯತ್ನವೂ ನಡೆಯಿತು. ಆದರೆ ಆ ಪ್ರಯತ್ನದಲ್ಲಿ ಗಣೇಶ್ ಸೋತರೋ ಅಥವಾ ಪ್ರಯತ್ನ ಮಾಡಿದವರು ಸೋತರೋ ಗೊತ್ತಿಲ್ಲ, ಅಂತೂ ನಿರೀಕ್ಷಿಸಿದ ಯಶಸ್ಸು ಮಾತ್ರ ಬಂದಿರಲಿಲ್ಲ. krishnam pranaya sakhi, ಕೃಷ್ಣ ಇದ್ದಾನೆ, ಪ್ರಣಯ ಇದ್ದಾಳೆ, ಸಖಿಯೂ ಇದ್ದಾಳೆ, ಇಲ್ಲೇ ಕಥೆಯೂ ಇದೆ. ಆದರೆ ಈ ಸಿನಿಮಾದ ನಿರ್ದೇಶಕ ಏನಿದ್ದಾರಲ್ಲ ಶ್ರೀನಿವಾಸ ರಾಜು ಅವರು, ಹಿಂದೆ ಮಾಡಿದ ಸಿನಿಮಕ್ಕೂ ಇವತ್ತು ನಮ್ಮ ಎದುರು ಬಂದು ಒಂದು ಕೌಟುಂಬಿಕವಾದಂಥ ಪ್ರೀತಿ, ಪ್ರೇಮ, ಪ್ರಣಯ, ಕೌಟುಂಬಿಕವಾದಂಥ ಒಂದು ಇಡೀಯದಾದಂಥ ನೆಲೆ, ಅಲ್ಲಿ ಆ ಇಡೀ ಕುಟುಂಬದ ಪ್ರೀತಿಯ ಕೇಂದ್ರ ಬಿಂದು ಆಗುವ ಕೃಷ್ಣ, ಅವನಿಗೆ ಮದುವೆ ಮಾಡಲಿಕ್ಕೆ ಇಡೀ ಕುಟುಂಬ ಹುಡುಕಾಡುವ, ಹೋರಾಟ ಮಾಡುವ ಆ ಒಂದು ಚಹರೆಯ ಒಂದು ಬಿತ್ತಿ, ಕೃಷ್ಣ ಸ್ವತಃ ಕನಸಿನಲ್ಲಿ 7-8 ಮದುವೆ ಆಗುವಂಥದ್ದು, ಕೃಷ್ಣ ಎಲ್ಲೋ ಒಂದು ಕಡೆ ಆ ಇಡೀಯದಾದಂಥ ನರೇಶನ್ನಲ್ಲಿ ನಿಮಗೆ ಪ್ರಥಮಾರ್ಧದಲ್ಲಿ ಮತ್ತು ದ್ವಿತೀಯಾರ್ಧದಲ್ಲಿ ನಿಮಗೆ ಗೊತ್ತಿದ್ದೂ ಗೊತ್ತಿಲ್ಲದೆಯೇ ಎರಡು ಪಾತ್ರವಾಗಿ, ಎರಡು ಶೇಡಾಗಿ, ಎರಡು ಚಹರೆಯಾಗಿ ನಿಮಗೆ ಮುಟ್ಟುವ ತಟ್ಟುವ ರೀತಿ.
ಒಂದು ರೀತಿಯಲ್ಲಿ ಈ ಸಿನಿಮಾ 1972ರಲ್ಲಿ ಬಂದಂಥ ಹೃದಯ ಸಂಗಮ, ರಾಜ್ಕುಮಾರ್ ಭಾರತಿಯವರ ಅನನ್ಯ ಅಭಿನಯದ ಅದ್ಭುತವಾದಂಥ ಚಿರಂತನ ಚಿತ್ರ ಅದು. ಆ ಚಿತ್ರದ ಕತೆಯ ಹೊಕ್ಕುಳನ್ನು ನೆನಪಿಸ್ತದೆ. ಅಮ್ನೇಷಿಯಾ ಅನ್ನುವಂಥ ಒಂದು ಏನು ಕಾಯಿಲೆ ಇದೆಯಲ್ಲ, ಆ ಕಾಯಿಲೆಯ ಒಂದು ಚಿತ್ರವನ್ನು ಅಥವಾ ಆ ಕಾಯಿಲೆಯನ್ನು ಇಟ್ಟುಕೊಂಡು ಒಂದು ಕಥೆಯನ್ನು ಹೇಳಿದರೆ, ಅದನ್ನು ಹಿಂದು ಮುಂದು ಮಾಡಿ ಹೇಳಿದರೆ ಹೇಗಿರುತ್ತೆ ಅನ್ನುವಂಥ ಒಂದು ಮಜಾ ಇಲ್ಲಿದೆ. ಶ್ರೀನಿವಾಸರಾಜು ದಂಡುಪಾಳ್ಯ ಸಿನಿಮಾದಿಂದ ಬಂದವರು. ದಂಡುಪಾಳ್ಯವೇ ಅವರನ್ನು ಹೆಚ್ಚು ನಿರ್ದೇಶಕನಾಗಿ ನಮ್ಮ ಚಿತ್ರರಂಗದಲ್ಲಿ ನೆಲೆಗೊಳಿಸಿದ್ದು. ಭೀಭತ್ಸ, ರಕ್ತಪಾತ, ವಿಕ್ಷಿಪ್ತ, ವಿಚಿತ್ರ, ಸಮಾಜಕ್ಕೆ ಏನನ್ನ ಹೇಳಿಕೊಟ್ಟಿದ್ದಾನೆ ಈ ನಿರ್ದೇಶಕ ಅನ್ನುವ ಮಟ್ಟಕ್ಕೆ ಅದು ತಂದು ನಿಲ್ಲಿಸಿತ್ತು. ಅಂಥ ರಕ್ತಸಿಕ್ತ ಇತಿಹಾಸದ ಯಶಸ್ಸಿನ ಚರಿತ್ರೆಯನ್ನ ಬೆನ್ನಲ್ಲಿ ಇಟ್ಟುಕೊಂಡು ಬಂದಂಥ ಶ್ರೀನಿವಾಸ ರಾಜು ಗೋಲ್ಡನ್ ಸ್ಟಾರ್ ಗಣೇಶನ್ ಹಾಕ್ಕೊಂಡು ಸಿನಿಮಾ ಮಾಡ್ತಾರೆ ಅಂತಂದಾಗ್ಲೇ ನಮಗೆ ಆಶ್ಚರ್ಯ ಆದದ್ದು, ವಿಸ್ಮಯ ಆದದ್ದು. ಇದು ಹೇಗೆ ಸಾಧ್ಯ? ಉತ್ತರ ಮತ್ತು ದಕ್ಷಿಣ ಧ್ರುವದ ಸಂಗಮ ಇದು ಹೇಗೆ ಸಾಧ್ಯ ಅನ್ನುವ ಪ್ರಶ್ನೆ ಪ್ರತಿಯೊಬ್ಬರನ್ನ ಕಾಡಿತು. ಆದರೆ ಈ ಸಿನಿಮಾ ಹಳೆಯ ಹಲವು ಸಿನಿಮಾಗಳ ನೆನಪುಗಳನ್ನು ತರ್ತದೆ. ಹಳೆಯ ಕೆಲವು ಭಾಷೆ ಮತ್ತು ಭಾಷಾತೀತವಾದಂಥ, ಅಂದರೆ ಕನ್ನಡ ಮತ್ತು ಪರಭಾಷೆಯ ಹಲವು ಸಿನಿಮಾಗಳ ದೃಶ್ಯಗಳನ್ನು ಕೂಡ ಅದು ಮರುಕಳಿಸುವ ನೆನಪಾಗಿ ಕಾಡ್ತದೆ. ಹಾಗಾಗಿ krishnam pranaya sakhi ಒಂದು ಶ್ರೇಷ್ಠ ನಿರ್ದೇಶಕನ ನಿರ್ದೇಶನದ ಚಿತ್ರವೇ ಅಂತೆಲ್ಲ ಭಾವಿಸಿದರೆ, ಯಾಕೆಂತಂದರೆ ಇವತ್ತು ಹೆಚ್ಚು ಕಮ್ಮಿ ಬಿಡುಗಡೆಯಾಗಿ ನೀವು ಈ ವಿಡಿಯೋವನ್ನು ನೋಡುವ ಹೊತ್ತಿಗೆ ಶುಕ್ರವಾರ, ಶನಿವಾರ, ಆದಿತ್ಯವಾರ, ಸೋಮವಾರ, ಮಂಗಳವಾರ 4-5 ದಿನ ದಾಟಿದೆ. ಒಂದು ಮಾತು ಹೇಳುವ ಪ್ರಕಾರ 12 ಕೋಟಿಗೂ ಹೆಚ್ಚು ಬಾಚಿದೆ. ಉತ್ತರ ಕರ್ನಾಟಕ ಮತ್ತು ಹುಬ್ಬಳ್ಳಿ, ಧಾರವಾಡ ಅದೆಲ್ಲ ಸೇರಿಸಿ ಉತ್ತರ ಕರ್ನಾಟಕ ಇಡೀಯದಾಗಿ ಹಾಸನ ಇತ್ಯಾದಿಯನ್ನು ಸೇರಿಸಿದರೆ ಕುಟುಂಬ ಕುಟುಂಬ ಹಿಂದೆ ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ರು ರಾಜ್ಕುಮಾರ್ ಸಿನಿಮಾಗಳಿಗೆ. ಆದರೆ ಇವತ್ತು ಕಾರು ಕಾರುಗಳಲ್ಲಿ, ರಿಕ್ಷಾಗಳಲ್ಲಿ, ಅವರವರದೇ ಆದಂಥ ಟ್ರ್ಯಾಕ್ಟರ್ಗಳಲ್ಲಿ ತುಂಬಿ ತುಂಬಿ ಬರ್ತಾ ಇದ್ದಾರೆ. ಥಿಯೇಟ್ರ್ಗಳು ತುಂಬಿ ತುಂಬಿ ತುಳುಕ್ತಾ ಇದೆ.
Ganesh is back. Ganesh ಮತ್ತೆ ವಾಪಸ್ ಬಂದಿದ್ದಾರೆ. ಇಲ್ಲಿ ಶ್ರೀನಿವಾಸ್ ರಾಜು ಅವರ ಶ್ರೇಷ್ಠತೆ ಏನು ಅಂತ ನೋಡಿದರೆ, ಅದು ಸಿನಿಮಾದ ನಿರೂಪಣೆ ಅಲ್ಲ, ಸಿನಿಮಾದ ಕಥೆಯ ಆಯ್ಕೆಯೂ ಅಲ್ಲ, ಸಿನಿಮಾದ ಒಟ್ಟು ಸೃಜನಾತ್ಮಕವಾದಂಥ ಒಂದು ಕೃತಿ ಮೌಲ್ಯವೂ ಅಲ್ಲ. ಆದರೆ ಒಬ್ಬ ನಿರ್ದೇಶಕನಿಗೆ ಇರಬೇಕಾದಂಥ ಮೂಲಭೂತ ಗುಣ ಏನು ಅಂತ ನಾನು ಭಾವಿಸುವುದಾದರೆ, ನೀವು ಯಾವ ಕಥೆಯನ್ನು ಆಯ್ಕೆ ಮಾಡ್ತೀರಿ, ಆ ಕಥಾನಕಕ್ಕೆ ಯಾವ ನಾಯಕ ಸೂಕ್ತ ಅನ್ನೋದನ್ನು ನೀವು ಆಯ್ಕೆ ಮಾಡುವಂಥದ್ದೇ ನಿಮ್ಮ ಯಶಸ್ಸಿನ ಮೂಲ ದ್ರವ್ಯ ಮತ್ತು ಮೂಲ ಗುಣ. ಆ ವಿಷಯದಲ್ಲಿ ಕನ್ನಡದಲ್ಲಿ ಹಲವು ನಿರ್ದೇಶಕರು ಮುಂಗಾರು ಮಳೆ ಮತ್ತು ಶ್ರಾವಣಿ ಸುಬ್ರಹ್ಮಣ್ಯದ ಸಿನಿಮಾಗಳ ಆಸುಪಾಸಿನಲ್ಲಿ ಗಣೇಶ್ ಅವರನ್ನು ಹಾಕ್ಕೊಳ್ಳುವಾಗ ಸೋತಿದ್ದಾರೆ. ಆ ಸೋತಲ್ಲೇ ಶ್ರೀನಿವಾಸ್ ರಾಜು ಗೆದ್ದಿದ್ದಾರೆ. ಮತ್ತು ಶ್ರೀನಿವಾಸ್ ರಾಜು ಅವರ ಬಗ್ಗೆ ನನಗೆ ಅತ್ಯಂತ ಅಚ್ಚರಿಯಾದದ್ದು, ಅಂಥ ಸಿನಿಮಾದ ಒಂದು ರಕ್ತಸಿಕ್ತ ಸಿನಿಮಾದ ಹಿನ್ನೆಲೆಯಿಂದ ಒಂದು ಜನಪ್ರಿಯತೆಯ ಬ್ಯಾಗನ್ನು ಹಿಡ್ಕೊಂಡು ಬ್ಯಾಗೇಜನ್ನು ಹೊತ್ತು ಬಂದಂಥ ಶ್ರೀನಿವಾಸ ರಾಜು ಅತ್ಯಂತ ತಿಳಿಯಾದ, ಕೌಟುಂಬಿಕವಾದ ಹ್ಯೂಮರನ್ನೇ ಹೊಕ್ಕಳಾಗಿ ಸ್ವೀಕರಿಸಿ, ಘಟಾನುಘಟಿ ನಟರನ್ನು ಕ್ರೋಢೀಕರಿಸಿ, ಗಣೇಶನನ್ನು ಕೇಂದ್ರೀಕರಿಸಿ, ಗಣೇಶನನ್ನು ಜನ ಯಾವ ದೃಷ್ಟಿಯಲ್ಲಿ ಆಯ್ಕೆ ಮಾಡ್ತಾರೆ, ಅಪೇಕ್ಷಿಸ್ತಾರೆ, ನಿರೀಕ್ಷಿಸ್ತಾರೆ, ಮತ್ತು ತಮ್ಮ ಒಳಗಡೆ ಅವನನ್ನು ಆವಿರ್ಭವಿಸಿಕೊಳ್ತಾರೆ ಮನೆಯ ಮಗನಂತೆ. ಗಣೇಶ್ ಅಂತಂದ್ರೇ ಒಂದು ಲೈಟ್ ಹಾರ್ಟೆಡ್ ಸಿನಿಮಾ. ಗಣೇಶ್ ಅಂತಂದ್ರೇ ಪ್ರೀತಿ, ಪ್ರೇಮ, ಪ್ರಣಯದ ಒಂದು ಬೋಗುಣಿಯಲ್ಲಿ ಅರಳುವ ಕುಸುಮ. ಗಣೇಶನ ಹಾವ ಭಾವ, ಬಾಡಿ ಲ್ಯಾಂಗ್ವೇಜು, ಆ ಇಡೀ ಸ್ಟ್ರಕ್ಚರು, ಅದು ಈ ರೀತಿಯ ಕೌಟುಂಬಿಕವಾದಂಥ ಸಿನಿಮಾಕ್ಕೆ ಹೇಳಿ ಮಾಡಿಸಿದ ವರ್ತಮಾನದ ಏಕೈಕ ನಟ ಯಾರಾದರೂ ಇದ್ದರೆ ಅದು only Ganesh, one and only Ganesh. ಗಣೇಶನನ್ನು ಇಟ್ಟುಕೊಂಡು ಪ್ರೀತಿ, ಪ್ರೇಮ, ಪ್ರಣಯ ಮತ್ತು ಹ್ಯೂಮರ್ ಅದನ್ನು ಕಲಸಿ ನೀವು ಸಿನಿಮಾವನ್ನು ಮಾಡಿದರೆ ಹೇಗಿರಬೇಕು ಹಾಗಿದೆ krishnam pranaya sakhi. ಇದಕ್ಕೂ ನಾನು ಇದೇ ಮಾತನ್ನು ಹೇಳಬೇಕು. ಏನು, ಗಣೇಶನ ಗೆಲುವಿನ ಜೊತೆ ಜೊತೆಗೇನೆ ಕನ್ನಡ ಚಿತ್ರರಂಗಕ್ಕೆ ಒಂದು ಭರವಸೆಯ ನೆಲೆಯನ್ನು, ಥಿಯೇಟ್ರಿಗೆ ತಂಡೋಪತಂಡವಾಗಿ ಜನರನ್ನು ಎಳೆಯುವ ಆ ಒಂದು ಹಳೆಯ ಮಧುರವಾದ ನೆನಪಿನ ಚಿತ್ರವನ್ನು ವರ್ತಮಾನದಲ್ಲಿ ರೀಕನ್ಸ್ಟ್ರಕ್ಟ್ ಮಾಡಿದ್ದಿದ್ರೆ, ಪುನರ್ರಚನೆಯ ಕೆಲಸವನ್ನು ಮಾಡಿದ್ದಿದ್ರೆ ಅದು ನಿರ್ದೇಶಕ ಶ್ರೀನಿವಾಸ ರಾಜು ಮತ್ತು ನಿರ್ಮಾಪಕ ಪ್ರಶಾಂತ್ ಜಿ ರುದ್ರಪ್ಪ, ಮತ್ತು ಗಣೇಶ್, ಈ ತ್ರಿವಳಿ ಸಂಗಮದಲ್ಲಿ ಬಹಳ ಅದ್ಭುತವಾಗಿ ನಡೆದಿದೆ. ಗಣೇಶ್ ಮತ್ತು ಸಾಧು ಕೋಕಿಲ ಅವರ ಒಂದು ಕೆಮಿಸ್ಟ್ರಿ ಇದೆಯಲ್ಲ, ಅದು ಅತ್ಯಂತ ಉತ್ತುಂಗದ ಒಂದು ಚಿತ್ರಣವನ್ನು, ಅನುಭವವನ್ನು ನಮಗೆ ಕೊಡುವಲ್ಲಿ 100% ಸಫಲ ಆಗಿದೆ. ಗಣೇಶ್ ನಮ್ಮನ್ನು ಅತ್ಯಂತ ಖುಷಿಯ ಉತ್ತುಂಗದಲ್ಲಿ ಕೊಂಡೋಗಿ ತನ್ನೊಳಗೆ ಎಂಥ ಒಂದು ಲವಲವಿಕೆಯ ನಟ ಇದ್ದಾನೆ ಅನ್ನೋದನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಮುಂಗಾರು ಮಳೆಯಲ್ಲಿ ಪರಪರ ಅನ್ನೋದು ಇತಿಹಾಸವನ್ನು ಮಾಡಿದ್ದಿದ್ರೆ, ಕೃಷ್ಣಂ ಪ್ರಣಯ ಸಖಿಯಲ್ಲಿ ದ್ವಾಪರ ಕಲಿಯುಗದಲ್ಲಿ ಅತ್ಯಂತ ರೋಚಕವಾದಂಥ ಒಂದು ಜನಸಮ್ಮೋಹನಗೊಳ್ಳುವಂಥ, ಪ್ರತಿ ಒಂದು ಸೋಷಿಯಲ್ ಮೀಡಿಯಾ ನೋಡಿ ಅಲ್ಲಿ ದ್ವಾಪರ ದ್ವಾಪರ ಹಾಡಿಗೆ ಮಕ್ಕಳಿಂದ ಮುದುಕರವರೆಗೆ ಅಬಾಲವೃದ್ಧರಾದಿಯಾಗಿ ಪ್ರತಿಯೊಬ್ಬರೂ ಕೂಡ ಅದಕ್ಕೆ ಡ್ಯಾನ್ಸ್ ಮಾಡಿತ್ತು ಆ ವಿಡಿಯೋವನ್ನು. ಕೌಟುಂಬಿಕ ಸಿನಿಮಾ, ಕುಟುಂಬದ ಸಿನಿಮಾ ಅಂತ ಬಂದಾಗ ನಮಗೆ ಬಹಳ ಬಹಳ ನೆನಪಾಗುವುದು ಪುನೀತ್. ಪುನೀತ್ ಯಾವಾಗ ಕೌಟುಂಬಿಕವಾದ ಸಿನಿಮಾದಿಂದ ಬೇರೆ ಸ್ಕ್ರಿಪ್ಟನ್ನು ಆಯ್ಕೆ ಮಾಡಿದ್ರೋ ಆವಾಗ ಪುನೀತ್ನ ಇಳಿಕೆ ಕೂಡ ಆರಂಭ ಆಯಿತು. ಕೌಟುಂಬಿಕ ಸಿನಿಮಾ ಅಂದರೆ ಆ್ಯಕ್ಷನ್ ಇರಬಾರ್ದು ಅಂತೇನಿಲ್ವಲ್ಲ. ಕೌಟುಂಬಿಕ ಸಿನಿಮಾಕ್ಕೆ ವಿಸ್ತಾರವಾದಂಥ ಕ್ಯಾನ್ವಾಸ್ ಇದೆ. ಆ ಭಿತ್ತಿಯಲ್ಲಿ ನೀವು ಯಾವುದನ್ನು ಬೇಕಾದರೂ ತರಬಹುದು. ಶ್ರೀಮಂತುಡು ಅಂತ ಸಿನಿಮಾ ಕೌಟುಂಬಿಕ ಸಿನಿಮಾದ ಒಂದು ಚರಿತ್ರೆಗೆ ಹಸಿ ಗೋಡೆಗೆ ಹರಳಿಟ್ಟಂಥ ಸಿನಿಮಾ ಅದು. ಅದರಲ್ಲಿ ಆ್ಯಕ್ಷನ್ ಇರಲಿಲ್ವೇ, ಪ್ರೀತಿ ಇರಲಿಲ್ವೇ, ಪ್ರಣಯ ಇರಲಿಲ್ವೇ, ಸಸ್ಪೆನ್ಸ್ ಇರಲಿಲ್ವೇ, ಎಲ್ಲವೂ ಇತ್ತಲ್ಲ. ಹಾಗೆಯೇ ನಮ್ಮಲ್ಲಿ ರಾಜ್ಕುಮಾರ್ ಸಿನಿಮಾ ಪುನೀತಂದು, ಅಲ್ಲೂ ಎಲ್ಲವೂ ಇತ್ತಲ್ಲ. ಯಾವಾಗ ಒಂದು ಕೌಟುಂಬಿಕವಾದಂಥ ಸಿನಿಮಾದಿಂದ ಹೊರತಾದಂಥ ಸಿನಿಮಾಗಳನ್ನು ಪ್ರಯೋಗಾತ್ಮಕವಾಗಿ ಪುನೀತ್ ಮಾಡಲಿಕ್ಕೆ ಆರಂಭಿಸಿದ್ರೋ ಅಲ್ಲಿ ಪುನೀತ್ನಿಗೆ ಒಂದು ಸೋಲಿನ ಅನುಭವ ಆಯಿತು, ಇಳಿಕೆಯ ಅನುಭವ ಆಯಿತು. ಅದೇ ರೀತಿ ಗಣೇಶನಿಗೂ ಆಯಿತು. ಗಣೇಶನ ಇಡೀಯದಾದಂಥ ಚಹರೆಯೇ ಬೇರೆ. ಇಲ್ಲಿ ಶ್ರೀನಿವಾಸ ರಾಜುವರ ಸಕ್ಸಸ್ಸಿನ ಮತ್ತು ವಿಸ್ಮಯದ ಪ್ರಶ್ನೆ ಏನು ಅಂತಂದರೆ, ಎರಡು, ಒಂದು ದಂಡುಪಾಳ್ಯದಂಥ ಸಿನಿಮಾ ಮಾಡಿ ಯಶಸ್ಸನ್ನು ಪಡೆದಂಥ ನಿರ್ದೇಶಕ, ಒಂದು ಕೌಟುಂಬಿಕವಾದಂಥ ಒಂದು ಸರಳವಾದಂಥ ಪ್ರೇಮ ಕಥೆಯನ್ನು ಅದನ್ನು ಅತ್ಯಂತ ವಿರಳವಾಗಿ ವಿಕ್ಷಿಪ್ತವಾಗಿ ಹೇಳುವ ಮೂಲಕ ನಾನ್ ಲೀನಿಯರ್ ಒಂದು ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡುವ ಮೂಲಕ ಗೆಲುವನ್ನು ಸಾಧಿಸಿದ್ದು. ಗಣೇಶನನ್ನು ಅದ್ಭುತವಾಗಿ ತನ್ನ ನಿರ್ದೇಶನದ ಚೌಕಟ್ಟಿನಲ್ಲಿ ಆಕೃತಿಗೊಳಿಸಿದ್ದು, ಬಳಸಿಕೊಂಡದ್ದು, ಜನಕ್ಕೆ ಅದನ್ನು ಮುಟ್ಟಿಸಿದ್ದು. ಸಂಭಾಷಣೆ, ಟೈಮಿಂಗ್ಸ್, ಪಾತ್ರಗಳು. ಇಲ್ಲಿ ನಿಮಗೆ ಗಣೇಶು ಮತ್ತು ಗಣೇಶನ ಸಿನಿಮಾದ ಬಗ್ಗೆ ಹೇಳಬೇಕಾದಾಗ ಮುಂಗಾರು ಮಳೆಯನ್ನು ಇವತ್ತೇನು ನೆನಪಿಸ್ಕೊಳ್ತಾರೆ, ಆ ನೆನಪಿಸ್ಕೊಳ್ಬೋದೇ ಹೊರತು ಮುಂಗಾರು ಮಳೆಗೆ ಕಂಪ್ಯಾರಿಸನ್ ಅಲ್ಲ. ಇದನ್ನು ಭಾಳ ಸ್ಪಷ್ಟವಾಗಿ ನೆನಪಿಡಿ. ಮುಂಗಾರು ಮಳೆ, ಮುಂಗಾರು ಮಳೆ, ಮುಂಗಾರು ಮಳೆಗೆ krishnam pranaya sakhi ಪರ್ಯಾಯವಲ್ಲ. ಅದನ್ನು ಕಂಪೇರ್ ಮಾಡಿ ನಾವು ಮಾತಾಡೋದು ಕೂಡ ತಪ್ಪು, ಅದಲ್ವೇ ಅಲ್ಲ. ಕೇವಲ ಒಂದು ಹಾಡಿನ ಮೂಲಕ ನೀವು ಮುಂಗಾರು ಮಳೆಗೆ ಪರ್ಯಾಯವಾಗಿ ಆ ಸಿನಿಮಾವನ್ನು ಇಟ್ಟು ನೋಡುವುದು ಸಾಧುವಲ್ಲ. ಮುಂಗಾರು ಮಳೆಯಲ್ಲಿ ಪ್ರತಿಯೊಂದು ಹಾಡು ದ್ವಾಪರಕ್ಕಿಂತ ಹೆಚ್ಚು ಹಿಟ್ಟಾಗಿತ್ತು. ದ್ವಾಪರದಲ್ಲಿ ಅಲ್ಲಿ ಕೇವಲ ಹಾಡಷ್ಟೇ ಅಲ್ಲ, ದ್ವಾಪರದ ಸಾಹಿತ್ಯವೂ ಬಹಳ ಚೆನ್ನಾಗಿದೆ, ದ್ವಾಪರದ ಹಾಡು ಬಹಳ ಚೆನ್ನಾಗಿದೆ, ಅದರ ಕಂಪೋಸ್ ಮಾಡಿದ ರೀತಿ ಎಲ್ಲವೂ the best. ಆದರೆ ಅಲ್ಲಿ ಹೆಚ್ಚು ವರ್ಕೌಟ್ ಆದದ್ದು ಈ ಗಾನ, ಸಾಹಿತ್ಯ, ಅದರ ರಿದಮ್ಮು, ಅದರ ಗುಂಗು, ಅದರ ಜೊತೆಗೆ ಅಲ್ಲಿಯ ಸ್ಟೆಪ್ಪು. ನನಗೆ ಅದು ಈ 3-4 ವಿಭಾಗಗಳು ಏಕೀಕರಿಸಿ ಅದು ಕೂಡಿ ಬರುವುದು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಇದು ಕೂಡಿ ಬಂದಿದೆ. ಹಾಗಾಗಿ ಆ ಹಾಡು ಇವತ್ತು ಇಡೀಯದಾಗಿ ಯಶಸ್ವಿಯಾಗಿದೆ. ಟೀಸರ್ ಬಿಟ್ಟಿರಲಿಲ್ಲ, ಟ್ರೈಲರ್ ಬಿಟ್ಟಿರಲಿಲ್ಲ, ಕೇವಲ ಹಾಡುಗಳನ್ನು ಬಿಟ್ಟಿದ್ರು. ಈ ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ಗಟ್ಟಲೆ ಹಾಡನ್ನು ನೋಡಿದ್ದಾರೆ ಅನ್ನುವಂಥ ಘೋಷವಾಕ್ಯದೊಟ್ಟಿಗೆ ಬಂದಂಥ ಸಿನಿಮಾಗಳೆಲ್ಲವೂ ಸೋತಿದ್ದನ್ನು ನೋಡಿದ್ದೇವೆ. ಮಿಲಿಯನ್ ಮಿಲಿಯನ್ಗಟ್ಟಲೆ ಸಿನಿಮಾದ ಹಾಡುಗಳನ್ನು ನೋಡಿದವರು ಯಾರು ಥಿಯೇಟ್ರಿಗೆ ಶೇಕಡವಾರು ಕೂಡ ಬಂದಿರಲಿಲ್ಲ. ಆದರೆ ಕೃಷ್ಣಂ ಪ್ರಣಯ ಸಖಿಗೆ 7ಕ್ಕೆ 7 ಹಾಡು ಅದು ಜನಪ್ರಿಯತೆ ಉತ್ತುಂಗಕ್ಕೆ ಏರಿದ್ದು, ಆ ಜನಪ್ರಿಯತೆಯೇ ಭಾಗಶಃ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಸಿನಿಮಾದ ಯಶಸ್ಸಿಗೆ ಕಾರಣ ಆಗಿದೆ. ಇನ್ನೂ ಥಿಯೇಟ್ರ್ಗಳು ಬಿಡುಗಡೆ ಆದ ದಿನದಿಂದ ಇವತ್ತಿಗೆ ಹೋಲಿಸಿದರೆ 120 ಥಿಯೇಟ್ರ್ಗಳು ಜಾಸ್ತಿಯಾಗಿದ್ದಾವೆ. 3-4 ಶೋಗಳು ಫುಲ್ ಆಗ್ತಾ ಇದೆ, ವಾರದ ಮಧ್ಯೆಯೂ ಕೂಡ ಫುಲ್ ಆಗ್ತಾ ಇದೆ. ಮತ್ತೆ ದ್ವಾಪರ ದ್ವಾಪರ ಹಾಡು ಇನ್ನಿಷ್ಟು ಮತ್ತಷ್ಟು ಅದು ಜನರ ಮನಸ್ಸಿನ ಗುಂಗಾಗಿ ಕಾಡ್ತಾ ಇದೆ ಮತ್ತದು ವಿಸ್ತಾರಗೊಳ್ತಾ ಇದೆ.
ಮತ್ತು ಇನ್ನೊಂದು ಪಾಯಿಂಟು, ಯಾರೂ ಬೇಸರ ಮಾಡ್ಕೊಳ್ಳೋದಿಲ್ಲ ಅಂತ ಭಾವಿಸ್ತೇನೆ ನಾನು. ಗಣೇಶನ ಎದುರು ನಾಯಕಿಯರಿದಾರಲ್ಲ, ಅವರು ಬಹಳ ಬಹಳ ಅಪ್ಸರೆಯರು, ಅಥವಾ ಅವರನ್ನು ನೋಡುವುದೇ ಒಂದು ಸುಖ, ಆ ಸಿನಿಮಾದ ನಾಯಕಿ ಅನ್ನುವುದೇ ಒಂದು ಎಲ್ಲರ ನೋಡುಗರ ಕನಸಿನ ರಾಣಿಯಾಗಿ ಕಾಡ್ತಾಳೆ ಅನ್ನುವ ಮಟ್ಟದ ನಾಯಕಿಯರಿದ್ದಲ್ಲೆಲ್ಲ ಗಣೇಶನ ಸಿನಿಮಾಗಳು ಸೋತಿದ್ದಾವೆ. ಗಣೇಶನ ಸಿನಿಮಾದಲ್ಲಿ ಈಗ ನೋಡಿ ನೀವು ಮುಂಗಾರು ಮಳೆ, ನನ್ನ ಅಬ್ಸರ್ವೇಷನ್ ಇದು, ಪೂಜಾ ಗಾಂಧಿ ಒಬ್ಬ ರೂಪವತಿ ಅಲ್ಲ, ಹಾಗೆ ಅದ್ಭುತವಾದಂಥ ಪ್ರತಿಭಾವಂತೆಯೂ ಅಲ್ಲ. ಈ ಎರಡರ ಮಧ್ಯೆ ತನ್ನ ಪಾತ್ರವನ್ನು ನಿರ್ದೇಶಕರ ಅಪೇಕ್ಷೆಯ ಮೇರೆಗೆ ಎಷ್ಟು ಸತ್ವಪೂರ್ಣವಾಗಿ ಮಾಡಬಹುದೋ ಅಷ್ಟು ಸತ್ವಪೂರ್ಣವಾಗಿ ಮಾಡದಂಥ ಒಬ್ಬ ಕಲಾವಿದೆ. ಇಲ್ಲಿ ಗಣೇಶರೊಟ್ಟಿಗೆ ಮಾಡಿದಂಥ ಮಾಳವಿಕಾ ನಾಯರ್ ರೂಪವತಿ ಅಲ್ಲ, ಕಣ್ಣುಗಳನ್ನೊಂದು ಬಿಟ್ಟರೆ. ಆದರೆ ಒಂದು ಸಾಮಾನ್ಯ ವರ್ಗದಿಂದ ಅನಾಥೆಯಾಗಿ ಒಂದು ಆಶ್ರಮದ ಮೇಲ್ವಿಚಾರಣೆಯನ್ನು ಮಾಡುವ, ಆ ಮೂಲಕ ಸಾಮಾನ್ಯರ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಹುಡುಗಿ, ನಮ್ಮ ನಿಮ್ಮ ಎಲ್ಲರ ಕುಟುಂಬದಲ್ಲಿ ಇರಬಹುದಾದಂಥ ಒಂದು ಹುಡುಗಿ, ನಮ್ಮ ಮನೆಯ ಹುಡುಗಿ ಅಂತ ಭಾವಿಸುವ ಮಟ್ಟಕ್ಕೆ ಅವರು ತನ್ನ ಪ್ರತಿಭೆಯಿಂದ ಪಾತ್ರವನ್ನು ಅಭಿವ್ಯಕ್ತಿಗೆ ಬಹಳ ಗಟ್ಟಿಯಾಗಿ ಒಡ್ಡಿದ್ದಾರೆ. ಆದರೆ ರೂಪವತಿ ಅಲ್ಲ. ಮುಂಗಾರು ಮಳೆಯಲ್ಲೂ ಆದದ್ದಿದೆ, ಕೃಷ್ಣಂ ಪ್ರಣಯ ಸಖಿಯಲ್ಲೂ ಆದದ್ದಿದೆ. ಶರಣ್ಯ ಶೆಟ್ಟಿ ಇದ್ದಾಳೆ, ಅವಳೊಂದು ವ್ಯಾಂಪಿನ ಒಂದು ಹಾಡು ಬಹುಶಃ ಶರಣ್ಯ ಶೆಟ್ಟಿಯನ್ನು ಈ ಸಿನಿಮಾಕ್ಕೆ ಬಹಳ ಗಟ್ಟಿಯಾಗಿ ನಿಲ್ಲಿಸ್ತದೆ ಅಂತ ನಾನು ಭಾವಿಸ್ತೇನೆ. ಒಟ್ಟಿನಲ್ಲಿ ಈ ಸಿನಿಮಾ ನಿಮಗೆ ಮದುವೆಯಾದ ಹೆಂಡತಿಯನ್ನೂ ಮತ್ತೆ ಪ್ರೀತಿಸುವುದು ಹೇಗೆ, ಒಂದು ಸಣ್ಣ ನೆನಪಿನ ವಿಸ್ಮೃತಿ ಮನುಷ್ಯನಿಗಾದರೆ ಅವನು ತನ್ನ ಹಳತನ್ನೂ ಕೂಡ ಹೊಸತ ಹಾಗೆ ಹೇಗೆ ಪ್ರೀತಿಸ್ತಾನೆ, ತನ್ನ ಹೆಂಡತಿಯನ್ನು ಹೇಗೆ ರೊಮ್ಯಾಂಟಿಕ್ ಆಗಿ ಒಬ್ಬ ಗರ್ಲ್ ಫ್ರೆಂಡ್ ಥರ, ಒಬ್ಬ ಲವರ್ ಥರ ಎಷ್ಟು ಫ್ರೆಶ್ ಆಗಿ ಹೊಸತಾಗಿ ಪ್ರತಿ ಕ್ಷಣವನ್ನು ತಮ್ಮದಾಗಿಸಿಕೊಳ್ಳಬಹುದು ಅನ್ನುವಂಥ ಒಂದು ವಿದ್ಯೆಯನ್ನು ಇವತ್ತಿನ ಡೈವೋರ್ಸ್ ಸಮಾಜಕ್ಕೆ, ಸಣ್ಣ ಸಣ್ಣ ವಿಷಯಕ್ಕೆ ಡೈವರ್ಸ್ ಕೊಡುವ, ಸಣ್ಣ ಸಣ್ಣ ವಿಷಯಕ್ಕೆ ಹೆಂಡತಿಗೆ ಹೊಡೆಯುವ, ಸಣ್ಣ ಸಣ್ಣ ವಿಷಯಕ್ಕೆ ಹೆಂಡತಿಯನ್ನು ಕೊಲ್ಲುವ ಈ ಥರದ ವಿಚಿತ್ರ ವಿಕ್ಷಿಪ್ತವಾದಂಥ ಸಮಾಜಕ್ಕೆ krishnam pranaya sakhi ಕೇವಲ ರಂಜನೆಯನ್ನಷ್ಟೇ ಕೊಡುವುದಲ್ಲ, ನಿಮಗೆ ಒಂದು ಕೌಟುಂಬಿಕವಾದಂಥ ಸತ್ಯವನ್ನು, ಅದರ ಮರ್ಮವನ್ನು ಹೇಳ್ತಾ ತೋರಿಸ್ತಾ, ಕೊನೆಗೂ ಬದುಕು ಅಂದರೆ ಏನು, ಕೊನೆಗೂ ಪ್ರೀತಿ ಅಂದರೆ ಏನು, ಕೊನೆಗೂ ಪ್ರಣಯ ಅಂದರೆ ಏನು ಅನ್ನುವ ಒಂದು ಸಾಕ್ಷಾತ್ಕಾರವನ್ನು ಈ ಸಿನಿಮಾ ಮಾಡ್ತದೆ. ಇಲ್ಲಿ ಶ್ರೀನಿವಾಸ ಮೂರ್ತಿ ಇದ್ದಾರೆ, ಸಾಧು ಕೋಕಿಲ ಇದ್ದಾರೆ, ರಂಗಾಯಣ ರಘು ಇದ್ದಾರೆ, ಶಶಿಕುಮಾರ್ ಇದ್ದಾರೆ, ಶ್ರುತಿ ಇದ್ದಾರೆ, ಭಾವನಾ ಇದ್ದಾರೆ, ಅಶೋಕ್ ಇದ್ದಾರೆ, ರಾಮಕೃಷ್ಣ ಇದ್ದಾರೆ, ನೀರ್ನಳ್ಳಿ ಶಿವಧ್ವಜ್ ಇದ್ದಾರೆ, ಮಾನಸಿ ಸುಧೀರ್ ಇದ್ದಾರೆ. ದೊಡ್ಡ ಕುಟುಂಬ, ದೊಡ್ಡ ಪಡೆ, ಹಿರಿಯರು. ಅವರೆಲ್ಲರಿಗೆ ಅವರ ಹಳೆಯ ಸಿನಿಮಾದ ಕೆಲವು ಒಂದು ಜನಪ್ರಿಯತೆಯ ಟ್ರೆಂಡನ್ನು ಕೂಡ ರೀಕನೆಕ್ಟ್ ಮಾಡುವ ಮೂಲಕ ನಮಗೆ ಮಜವನ್ನು ಮತ್ತು ಮುದವನ್ನು ಕೊಡುವಂಥ ಸಿನಿಮಾ. ಒಳ್ಳೆಯ ಫೋಟೋಗ್ರಫಿ, ಒಳ್ಳೆಯ ಕ್ಲೈಮ್ಯಾಕ್ಸು, ಅಲ್ಲಲ್ಲಿ ನಿಮಗೆ ಗಣೇಶನ ಮೂಲಕವೂ ಬಹಳ ಗಟ್ಟಿಯಾದಂಥ ಒಂದು ಆ್ಯಕ್ಷನ್ ಕೂಡ ಇದೆ. ಬಹಳ ಶ್ರೀಮಂತವಾದಂಥ ಸಿನಿಮಾ. ನಿಮಗೆ ದುಡ್ಡು ಕೊಟ್ಟದ್ದಕ್ಕೆ ಪುಷ್ಕಳವಾದಂಥ ವಾಪಸ್ಸಾತಿ. ಯಾವುದೇ ರೀತಿಯಲ್ಲೂ ನಿಮಗೆ ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡುವ ಸಿನಿಮಾ ಅಲ್ಲ, ಖುಷಿ ಕೊಡುವ ಸಿನಿಮಾ. ನಾನು ಬಹಳ ವರ್ಷಗಳ ನಂತರ ರಾತ್ರಿ 10 ಗಂಟೆ ಸಿನಿಮಾಕ್ಕೆ ಹೋಗ್ತೇನೆ ನಾನು ಯಾವಾಗಲೂ ಸಾಮಾನ್ಯ. ಬಹಳ ವರ್ಷಗಳ ನಂತರ ಇದೇ ಒಂದು ಸೀನನ್ನು ನಾನು ಹಿಂದಿನ ಸಿನಿಮಾಗಳಲ್ಲಿ ನೋಡಿದ್ದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದನ್ನು ನೋಡುವ ಸೌಭಾಗ್ಯವೇ ನನ್ನ ಕಣ್ಣಿಗೆ ಸಿಕ್ಕಿರಲಿಲ್ಲ. ಏನದು ಅಂತಂದರೆ, ಇದೇ ದ್ವಾಪರ ದ್ವಾಪರ ಹಾಡಿಗೆ ಬಹುಶಃ ಅವರು ಗೃಹಸ್ಥ, ಮದುವೆಯಾಗಿ ಮಕ್ಕಳಿರುವಂಥ ಮನುಷ್ಯ, ಸ್ಕ್ರೀನಿನ ಎದುರು ಹೋಗಿ ಆ ಇಡೀ ಹಾಡಿಗೆ ಕುಣಿದು ಮತ್ತೆ ಹಾಡು ಮುಗಿದ ಮೇಲೆ ಇಡೀ ತುಂಬಿ ತುಳುಕುತ್ತಾ ಇರುವಂಥ ಥಿಯೇಟ್ರಲ್ಲಿ ಒಕ್ಕೊರಲಿನಿಂದ ಒಂದು ಅಭಿನಂದನೆ, ದ್ವಾಪರ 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 ಅಂತ ಕೂಗಿದ ಕೂಗು ನನ್ನ ಕಿವಿಗೆ ಕೇಳಿಸಿತು. ಇದು ಕೃಷ್ಣಂ ಪ್ರಣಯ ಸಖಿಯ ಯಶಸ್ಸು. ಒಂದು ಸಿನಿಮಾ ಅದರ ಇಡೀಯದಾದಂಥ ಮೌಲ್ಯ, ಅದರ ಕೃತಿ ಮೌಲ್ಯ, ಅದರ ಸೃಜನಾತ್ಮಕ ಮೌಲ್ಯ, ಅದರ ಮಾತು ಪ್ರತ್ಯೇಕ. ಒಂದು ಸಿನಿಮಾ ಸಾರ್ವಜನಿಕರನ್ನು ಸಂಪೂರ್ಣವಾಗಿ 100% ಅದು ಸೆಳೆದಿದೆ, ಗೆದ್ದಿದೆ, ಥಿಯೇಟ್ರಿಗೆ ಜನರನ್ನ ಸಾಗರೋಪಾದಿಯಲ್ಲಿ ಅದು ಕರ್ಕೊಂಬರ್ತಾ ಇದೆ ಅಂತಾದರೆ ಅದು ಅದರ ಸಂಪೂರ್ಣವಾದಂಥ ಯಶಸ್ಸು ಮತ್ತು ಅದು ಒಳ್ಳೆ ಸಿನಿಮಾ ಅನ್ನೋದರ ಒಂದು ಸಾಕ್ಷಿ. ಹಾಗಾಗಿ krishnam pranaya sakhi ಸಿನಿಮಾ ವಿಮರ್ಶೆಯನ್ನು ಮೀರಿದ ಸಿನಿಮಾ, ಜನಪ್ರಿಯತೆಯನ್ನು ಗಳಿಸಿದ ಸಿನಿಮಾ. ಕನ್ನಡ ಚಿತ್ರರಂಗಕ್ಕೆ ಬಿದ್ದ ಬರದ ಎಲ್ಲ ನೆರಳನ್ನು ಭೀಮಾ ಮತ್ತು ಕೃಷ್ಣ ಸೇರಿ ಒರೆಸಿ ಹಾಕಿದ್ದಾರೆ. ಅಲ್ಲಿ ಜನಪ್ರಿಯತೆಯ ಒಂದು ಎರಡು ಕಣ್ಗಳು ಮತ್ತೆ ಓಪನ್ ಆಗಿದ್ದಾವೆ. ಹಾಗಾಗಿ ಕೃಷ್ಣ ಭೀಮ ಇಬ್ಬರೂ ಸೇರಿ ದಾಂಗುಡಿ ಇಡ್ತಾ ಇದ್ದಾರೆ. ಒಬ್ಬರು ಸಮಾಜದ ಒಂದು ಸಮಸ್ಯೆಯ ವಿರುದ್ಧವಾಗಿ ಕಹಳೆಯನ್ನು ಮೊಳಗಿದರೆ, ಇನ್ನೊಬ್ಬರು ಸಂಸಾರದ ಒಳಗೆ ಬಂದು ಒಂದು ಕೃಷ್ಣ ಪ್ರಜ್ಞೆಯನ್ನು, ಕೃಷ್ಣ ನಮ್ಮೆಲ್ಲರ ಒಂದು ಬದುಕು ಭಾವವನ್ನು ಶುಭ್ರಗೊಳಿಸುವ, ಆಹ್ಲಾದಗೊಳಿಸುವ, ಫ್ರೆಶ್ ಆಗಿಸುವ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಗಣೇಶ್ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯಶಸ್ವಿ ಚಿತ್ರಗಳನ್ನು ಕೊಡ್ತಾರೆ. ಗಣೇಶನಿಗೆ ನಿರ್ದೇಶಕರು ಅರ್ಥ ಮಾಡಿಕೊಂಡು ಕಥೆಯನ್ನು ಮಾಡಬೇಕು, ಸ್ಕ್ರಿಪ್ಟನ್ನು ಮಾಡಬೇಕು. ಗಣೇಶನ ಶಕ್ತಿ ನಾಭಿ ಏನಿದೆ ಅಲ್ಲಿ ಬೆರಳಾಡಿಸುವ ಮೂಲಕ ಅವರನ್ನು ಕುಣಿಸಬೇಕು, ಅವರನ್ನು ಆಹ್ವಾನಿಸಬೇಕು, ಅವರನ್ನು ನಾವು ಆಕೃತಿಗೊಳಿಸಬೇಕು. ಅದನ್ನು ಶ್ರೀನಿವಾಸ ರಾಜು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಎಲ್ಲರೂ ನೋಡಿ, ಕುಟುಂಬ ಸಮೇತ. ಬಹಳ ಕಾಲ ಆಗಿತ್ತು, ಮಕ್ಕಳು, ಮರಿ, ಮುದುಕರು ಎಲ್ಲರೂ ನೋಡಬಹುದಾದಂಥ ಸದಭಿರುಚಿಯ, ಯಾವುದೇ ಒಂದು ಕಿಲುಬಿಲ್ಲದ ಒಳ್ಳೆಯ ಶುದ್ಧ ಚಿತ್ರ, ಮನೋರಂಜನಾತ್ಮಕವಾಗಿ ಅದು ಶ್ರೇಷ್ಠ ಚಿತ್ರವೂ ಹೌದು. ಆ ಇಡೀ ತಂಡಕ್ಕೆ, ಮುಖ್ಯವಾಗಿ ನನ್ನ ಅತ್ಯಂತ ಪ್ರೀತಿಯ ಆ ಇಬ್ಬರೂ ಗಂಡ ಹೆಂಡತಿ ಗಣೇಶ್ ಮತ್ತು ಶಿಲ್ಪ ಇಬ್ಬರು ನನಗೆ ಬಹಳ ಅನುಗಾಲದಿಂದ ನಾನು ನೋಡಿದವನು. ಗಣೇಶನನ್ನಂತೂ ಅವರು ಸಿನಿಮಾ ರಂಗಕ್ಕೆ ಬರುವ ಮೊದಲಿನಿಂದಲೂ ಅವರ ಪೂರ್ವರಂಗದಿಂದ ನನಗೆ ಪರಿಚಿತ. ಅವರು ಇವತ್ತಿಗೂ ಹಾಗೇ ಇದ್ದಾರೆ, ಬದಲಾಗಿಲ್ಲ, ಬದಲಾಗುವುದಿಲ್ಲ, ಅದಿರುವುದೇ ಹಾಗೆ. ಹಾಗಾಗಿ ಒಂದು ಕೌಟುಂಬಿಕ ಚಿತ್ರದ ಮೂಲಕ ಗೆದ್ದಂಥ ಗಣೇಶ್ ಮನೆ ಮನೆಯ ಹುಡುಗ, ಮನೆ ಮಾತಾದ ಹುಡುಗ, ಮತ್ತೊಮ್ಮೆ ಅದು ಸಾಬೀತಾಗಿದೆ. ಗಣೇಶ್, ಅಭಿನಂದನೆ. ನಿಮ್ಮ ಜೈತ್ರ ಯಾತ್ರೆ ಇದೇ ರೀತಿ ಮುಂದುವರಿಲಿ. ಮತ್ತು ಇಡೀ ಚಿತ್ರರಂಗಕ್ಕೆ ಒಂದು ಬೂಸ್ಟರ್ ಡೋಸನ್ನು ನೀವಿಬ್ಬರು ಸೇರಿಕೊಟ್ಟಿದ್ದೀರಿ, ಅದಕ್ಕೆ ನಿಮ್ಮಿಬ್ಬರಿಗೂ ಮತ್ತೊಮ್ಮೆ ಅಭಿನಂದನೆ. ನಮಸ್ತೆ.